ನೀವ್ ಎಷ್ಟು ವರ್ಷ ಬರಾಕತ್ತಿ? ಓಕೆ, ನಾನೀಗ ಟೇಸ್ಟ್ ನೋಡ್ತೇನೆ ನೋಡ್ರಿ ಹೆಂಗೈತೆ ಅಂತ ಹೇಳಿ. Wow, very tasty.
ಒಳಗ್ ಬರ್ರಿ. ಬಾಯ್ ಬಾಯ್.
ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ ರೀಪ. ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದೆ ನೋಡ್ರಿ. ಹಂಗ ಇವತ್ ನಾವು ಹೊರಗಡೆ ಹೊಂಟಿದ್ವಿ ನೋಡ್ರಿ. ಅದಕ್ಕ ಸಿಕ್ಕಾಪಟ್ಟಿ ಹಸಿವಾಗಿತ್ತು, ಏನಾದ್ರೂ ಊಟ ಮಾಡ್ಬೇಕು ಅಂತೇಳಿ ಇವತ್ ನಾವು ರವಿ ಎಗ್ ರೈಸ್ ಸೆಂಟರ್ಗೆ ಬಂದ್ವಿ ನೋಡ್ರಿ. ನಾವೇನಾದ್ರೂ ಹಾವೇರಿ ಮೇಲೆ ಹೊಂಟಿವಂದ್ರ ನಮಗ ನೆನಪಾಗೋದು ರವಿ ಎಗ್ ರೈಸ್ ಸೆಂಟರ್ ನೋಡ್ರಿ. ಯಾಕಂದ್ರ ನಾವು ಇಲ್ಲಿ ಅವಾಗವಾಗ ಬರ್ತಿರ್ತೇವಿ. ಇದು ಎಲ್ಲಿ ಬರ್ತೈತಂದ್ರ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು, ಹಿರೇಕೆರೂರು ಹೋಗುವ ರಸ್ತೆ ಮಾರ್ಗದಲ್ಲಿ ರವಿ egg rice centre, Chikkerur. Main road plot area ಚಿಕ್ಕೇರೂರಲ್ಲಿ ಬರ್ತೈತಿ. ಫ್ರೆಂಡ್ಸ್, ಈಗ ಒಳಗಡೆ ಹೋಗೋಣ ಬರ್ರಿ ಹೋಟೆಲ್ ಒಳಗ. ನೋಡಿ ಫ್ರೆಂಡ್ಸ್, ಮೇನ್ ರೋಡಿಗೆ ಹೋಟೆಲ್ ಐತಿ ರವಿ ಎಗ್ ರೈಸ್ ಸೆಂಟರ್ ಅಂತ ಹೇಳಿ. ಬೈಕ್ ನೋಡಾತಿರ್ಬೋದು ನೀವು ಆಲ್ರೆಡಿ ಎಷ್ಟು ಕಸ್ಟಮರ್ ಬಂದಾರ ಅಂತ ಹೇಳಿ ಬೇರೆ ಬೇರೆ ಊರಿಂದ. ಮುಂದೆ ನಾನು ನಿಮ್ಗೆ ಈಗ ತೋರಿಸ್ಕೊಂತ ಹೋಗ್ತೀನಿ ಅವರು ಎಗ್ ರೈಸ್ ಹೆಂಗ್ ರೆಡಿ ಮಾಡ್ತಾರ, ಯಾವ ರೀತಿ ಪ್ರಿಪೇರ್ ಮಾಡ್ತಾರ ಅಂತ ಹೇಳಿ. ಬರ್ರಿ, ಹಂಗಿದ್ರ ತಡ ಯಾಕ, ಎಗ್ ರೈಸ್ ಸೆಂಟರ್ ಒಳಗೆ ಹೋಗೋಣ. ಅವರು ಯಾವ ರೀತಿ ಎಗ್ ರೈಸ್ ರೆಡಿ ಮಾಡ್ತಾರ ಅಂತೇಳಿ ನಿಮಗೂ ತೋರಿಸ್ತೀನಿ. ಒಳಗಡೆ ಹೋಟೆಲು ಹೆಂಗೈತೆ ಅಂತೇಳಿ ಕೂಡ ತೋರಿಸ್ತೀನಿ. ಇಲ್ಲಿ ನೋಡಾತಿರ್ಬೋದು ನೀವು, ಬೋರ್ಡ್ ಹಾಕ್ಯಾರ, ಹಾಫ್ ಎಗ್ ರೈಸಿಗೆ 35, ಫುಲ್ ಎಗ್ ರೈಸಿಗೆ 45. ಇಲ್ಲಿ ನೋಡಾತಿರ್ಬೋದ್ರಿ ನೀವು, ಅಪ್ಪು ಸರ್ ಫೋಟೋ ಹಾಕ್ಯಾರ. ಯಾಕಂದ್ರೆ ಈ ಹೋಟೆಲ್ ಮಾಲೀಕರು ಕೂಡ ಅಪ್ಪು ಸರ್ ಅಪ್ಪಟ ಅಭಿಮಾನಿ. ಇಲ್ಲಿ ಎಷ್ಟೇ ಜನ ಅಂಗವಿಕಲ್ ಬಂದ್ರು ಅವರಿಗೆ ಉಚಿತವಾಗಿ ಎಗ್ ರೈಸ್ ಕೊಡ್ತಾರ. ಪ್ರತಿದಿನ ಒಂದು ಇಬ್ಬರಾರು ಬಂದ ಬಂದಿರ್ತಾರಂತ. ಪ್ರತಿದಿನ ಅವರಿಗೆ ಉಚಿತವಾಗಿ ಎಗ್ ರೈಸ್ ಕೊಡ್ತಾರ. ಇಲ್ಲಿ ನೋಡಾತಿರ್ಬೋದು ನೀವು, ರೈಸ್ ಚೀಲ ಇಟ್ಟಾರ, ಹಂಗ ಇಲ್ಲಿ ಮೊಟ್ಟೆ ಟ್ರೇ ಇಟ್ಟಾರ. ಮತ್ತ ಇಲ್ಲಿ ಬರೋ ಕಸ್ಟಮರಿಗೆ ಅವರು ನೀರ್ ಕೂಡ ಬಿಸ್ಲೇರಿನ ಕೊಡ್ತಾರ. ಇಲ್ಲಿ ನೋಡ್ರಿ ನೀವು, ರೈಸ್ ಮಾಡಕ್ ಅಂತ ಹೇಳಿ ರೆಡಿ ಮಾಡತ್ತಾರ. ನೀರೆಲ್ಲ ಕುದಿಯಾಕಿಟ್ಟಾರ. ಈಗ ರೈಸ್ ಹಾಕಾತಿದ್ರು. ಮಿನಿಮಮ್ ಏನಿಲ್ಲಪ್ಪ ಅಂತಂದ್ರು ಒಂದು 14 ಕೆಜಿ ಅಕ್ಕಿ ರೈಸ್ ಮಾಡ್ತಾರಂತ. ಕಸ್ಟಮರ್ ಏನ್ರ ಜಾಸ್ತಿ ಅನ್ಸಾಕತ್ರ ಮತ್ತೆ ರೈಸ್ ಮಾಡಾಕಿಡ್ತಾರ. ಸೊ ಬಿಸಿ ಬಿಸಿದ ರೈಸ್ ಮಾಡಿ ಅವಾಗಿಂದ ಅವಾಗನ ಎಗ್ ರೈಸ್ ಮಾಡ್ತಾರ. ಇದು ಮಾರ್ನಿಂಗ್ 12 ಗಂಟೆಯಿಂದ ರಾತ್ರಿ 10:30 ತನಕನೂ ಓಪನ್ ಇರ್ತೈತಿ. ಇನ್ ಕೇಸ್ 10:30 ಮೇಲೂ ಕಸ್ಟಮರ್ ಜಾಸ್ತಿ ಇದ್ರೆ ಓಪನ್ ಇರ್ತೈತಿ. ಯಾಕಂದ್ರೆ ಇವ್ರದ್ದು ಎಗ್ ರೈಸ್ ಅಷ್ಟು ಫೇಮಸ್ ರೀ. ಸೊ ಅದಕ್ಕೆ ಭಾಳ ಕಸ್ಟಮರ್ ಬರ್ತಿರ್ತಾರ. ಮತ್ತೆ ಅಕ್ಕಪಕ್ಕದಲ್ಲಿರೋ ಹಳ್ಳಿಗಳಿಂದನೂ ಬರ್ತಾರ, ಹಂಗ ಬೇರೆ ಊರಿಂದನೂ ಬರ್ತಾರ. ನಾವೇ ಹೇಳಿದ್ವಲ್ಲ, ಹಾವೇರಿ ಮೇಲೆ ಏನ್ರ ಹೊಂಟ್ರೆ ನಾವು ಇಲ್ಲಿ ಬಂದು ಎಗ್ ರೈಸ್ ತಿಂದೇ ಹೋಗೋದು, ಅಷ್ಟು ಟೇಸ್ಟಿಯಾಗಿ ಮಾಡ್ತಾರ್ರಿ. ರೈಸ್ ಕೂಡ ಇವರು ಚಲೋದೇ ಯೂಸ್ ಮಾಡ್ತಾರ. ಜೀರಾ ರೈಸ್ ಅಂತೇನೋ ನಿಮ್ಗೆ ಗೊತ್ತಿರ್ಬೋದು. ಕೆಲವೊಂದ್ ಕಡೆ ಸ್ಟೀಮ್ ರೈಸ್ ಎಲ್ಲ ಅದು ಯೂಸ್ ಮಾಡತ್ತಿರ್ತಾರ. ಅಂದ್ರ ಅದು ಪ್ಲಾಸ್ಟಿಕ್ ಇಂದ ತಯಾರು ಮಾಡಿದಂಥ ರೈಸ್ ಎಲ್ಲ ಯೂಸ್ ಮಾಡ್ತಿರ್ತಾರ. ಸೊ ಇವರು ಆ ರೀತಿ ಏನಿಲ್ಲ, ಜೀರಾ ರೈಸೇ ಯೂಸ್ ಮಾಡ್ತಾರ. ಯಾಕಂದ್ರೆ ಇದು ಯಾವುದೇ ಗ್ಯಾಸ್ಟ್ರಿಕ್ ಆಗಲ್ಲ ಜೀರಾ ರೈಸಿಂದ ನಮಗ. ಈಗ ರೈಸ್ ಮಾಡಿದೆ ನೋಡ್ರಿ. ಈಗ ಕ್ಲೀನ್ ಆಗಿರುವಂತ ಒಂದೆರಡು ಬಟ್ಟಿ ಒಳಗ ರೈಸನ್ನ ಆರಾಕ್ತಾರ. ಯಾಕಂದ್ರ ರೈಸ್ ಆರಿದ್ಮೇಲೆ ಅದು ಎಗ್ ರೈಸ್ ಮಾಡಾಕ ಬರ್ತೈತಿ. ಹಂಗೆ ಮತ್ತೆ ಇದ್ರ ಮೇಲೆ ಮತ್ತೆ ಒಂದೆರಡು ಬಟ್ಟೆನ ಮುಚ್ತಾರ. ಯಾಕಂದ್ರ ಯಾವುದೇ ಧೂಳಾಯ್ತು, ಡಸ್ಟ್ ಆಯ್ತು ಬೀಳ್ಬಾರ್ದು ಅಂತ ಹೇಳಿ. US ಅಲ್ಲಿ ಬೇರೆ ಮಾತೇ ಇಲ್ಲ ಬಿಡ್ರಿ, ಅಷ್ಟು ಕ್ಲೀನ್ ಆಗಿ ಇಟ್ಟಿರ್ತಾರ ಹೋಟೆಲ್ ಅನ್ನ. ಮತ್ತೆ ಅಷ್ಟೇ ಕ್ಲೀನ್ ಆಗಿ ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರ. ನೋಡ್ರಿ, ಅವರೇ ಮಸಾಲೆನೂ ರೆಡಿ ಮಾಡಿಟ್ಟಿರ್ತಾರ ಮನಿಯೊಳಗ. ಇದು ಭಾಳ ಅಂದ್ರೆ ಒಂದ್ ವಾರ ಅಷ್ಟೇ ಬರ್ತೈತೆ ಅಂತ, ಆಮೇಲೆ ಮತ್ತೆ ಫ್ರೆಶ್ ಆಗಿರೋದನ್ನ ಮಾಡಿರ್ತಾರ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಎಗ್ ಎಲ್ಲ ಬಾಯ್ಲ್ಡ್ ಮಾಡಿ ಇಟ್ಟಾರ. ಮತ್ತ ಇಲ್ಲಿ ಒಬ್ಬರು ಅಜ್ಜಿ ಕುಂತಾರಲ್ಲ, ಇವರು ಕೂಡ ಈ ಹೋಟೆಲ್ ಮಾಲೀಕರ ತಾಯಿ. ಸೊ ಇವರು ಕೂಡ ಅವರಿಗೆ ಸಣ್ಣ ಪುಟ್ಟ ಈರುಳ್ಳಿ ಹೆಚ್ಚಿ ಕೊಡೋದಾಯ್ತು, ಮತ್ತೆ ಮೆಣಸಿನ್ಕಾಯಿ, ಕೊತ್ತಂಬರಿ ಈ ತರ ಹೆಲ್ಪ್ ಮಾಡ್ತಿರ್ತಾರ. ಬರ್ರಿ ಹಂಗಿದ್ರ ಅಜ್ಜಿ ಏನೇನ್ ಕೆಲಸ ಮಾಡ್ತಾರ ಅಂತ ಹೇಳಿ ಕೇಳೋಣ ಅವ್ರನ್ನ.
10 ಕೆಜಿ ಈರುಳ್ಳಿ ಸುಲಿತೇನವ, ಕೊತ್ತಂಬರಿ ಸುಲಿತೇನೆ.
ಕೊತ್ತಂಬರಿ. ನೀವು ಇಲ್ಲೇ ನೋಡಾತಿರ್ಬೋದು, ಒಂದು ಈರುಳ್ಳಿ ಆಯ್ತು, ಕೊತ್ತಂಬರಿ ಆಯ್ತು, ಸರಿಯಾಗಿ ಕ್ಲೀನ್ ಮಾಡಿ ಹಾಕ್ತಾರೆ. ಯಾಕಪ್ಪ ಈ ಮಾತು ಹೇಳತ್ತೇನೆ ಅಂದ್ರ, ಕೆಲವೊಂದ್ ಕಡೆ ಹಂಗಲ್ರಿ, ಕೆಲವೊಂದ್ ಕಡೆ ಕೊಳತಿದ್ದನ್ನ ಹಾಕ್ತಿರ್ತಾರ ಹಂಗ. ಆ ಥರ ಎಲ್ಲ ಮಾಡಿದ್ರೆ ನಮಗ ಎಷ್ಟೆಲ್ಲ ರೋಗಗಳು ಹರಡಬಾರ್ದು ಹೇಳಿ ವಿಚಾರ ಮಾಡ್ರಿ ನೀವು. ಇಲ್ಲಿ ನೋಡ್ರಿ, ಈರುಳ್ಳಿ ಎಲ್ಲ ಎಷ್ಟು ಸರಿಯಾಗಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಾರ ಅಂತೇಳಿ. ಓಕೆ ಫ್ರೆಂಡ್ಸ್, ಈಗ ಹೋಟೆಲ್ ಒಳಗೆ ಹೋಗೋಣ ಬರ್ರಿ. ಹಂಗ ಈ ಹೋಟೆಲ್ ಮಾಲೀಕರನ್ನು ಮಾತಾಡ್ಸೋಣ, ಮತ್ತೆ ಇಲ್ಲಿ ಬರುವಂತ ಕಸ್ಟಮರ್ ಅಭಿಪ್ರಾಯ ಏನಂತೇಳಿನೂ ಕೇಳೋಣ. ಎಷ್ಟು ವರ್ಷ ಆಯ್ತು ನೀವು ಎಗ್ ರೈಸ್ ಅಂಗಡಿ ಸ್ಟಾರ್ಟ್ ಮಾಡಿ?
ನಾನೊಂದು 6 ವರ್ಷ.
6 ವರ್ಷ ಆಯ್ತು. ಅಂದ್ರ ಇದರಿಂದ ನಿಮಗ ಇದಾಗತೈತೆ ಲಾಭ?
ಕಷ್ಟಪಟ್ಟರೆ ಐತೆ ಮೇಡಮ್, ಕಷ್ಟಪಡ್ಬೇಕು.
ಕಷ್ಟಪಡ್ಬೇಕು.
ಹೌದು ಮೇಡಮ್.
ಎಷ್ಟ್ ನೀವು ಕಷ್ಟಪಡ್ತೀರಿ, ಇದರಿಂದ ಎಷ್ಟ್ ನೀವು ಇದು ಮಾಡ್ತೀರಿ ಅಷ್ಟ್ ನಿಮಗ
ಅದರಿಂದ ಒಳ್ಳೇದಾಗ್ತದೆ. ಕಷ್ಟಪಡ್ಬೇಕು ಮಾತ್ರ.
ಬೆಳಿಗ್ಗೆ ಎಷ್ಟ್ ಗಂಟೆಯಿಂದ ಸ್ಟಾರ್ಟ್ ಶಾಪ್?
12 ಗಂಟೆ.
12 ಗಂಟೆಯಿಂದ?
12 ಗಂಟೆ, ರಾತ್ರಿ 10 ಗಂಟೆ.
10 ಗಂಟೆ ಮಟ. ಜನದ ಜನ ಹೆಂಗ್ ಬರ್ತಿರ್ತಾರ್ರಿ?
ಅಡ್ಡಿಲ್ಲ ಮೇಡಮ್, ಜನ ಬರ್ತಾರೆ.
ಅಂದ್ರೆ ಒಂದ್ ದಿವ್ಸಕ್ಕೆ ಎಷ್ಟ್ ಇದ್ರದ್ದು ರೈಸಿಂದ ನೀವು ಇದು ಮಾಡ್ತೀರಿ?
ಎಷ್ಟು ಕಿಲೋದಾ?
ಹಾ, ಎಷ್ಟ್ ಕಿಲೋದ್ ಮಾಡ್ತೀರಿ?
ಮೇಡಮ್, ಇವಾಗ ಮಳೆಗಾಲ ಎಲ್ಲ ಸ್ವಲ್ಪ ವ್ಯಾಪಾರ ಡೌನ್ ಈಗ. ಒಂದು 20 ಕಿಲೋಮೀಟರ್, 20 ಕಿಲೋ ಮಾಡಿ.
20 ಕಿಲೋ. ಕಲರ್ ಅದು ಏನು ಮಿಕ್ಸ್ ಮಾಡಲ್ಲ ಅದಕ್ಕೆ?
ನಮ್ಗೆ ಯಾವ್ದು ನ್ಯಾಚುರಲ್ ಫುಡ್.
ನ್ಯಾಚುರಲ್.
ಎಲ್ಲ ಮಸಾಲೆ ಎಲ್ಲ ನಾವೇ ತಯಾರು ಮಾಡ್ತೀವಿ.
ಹಾ, ಮನೆಯೊಳಗೆ ಮಸಾಲೆ.
ಮಸಾಲೆ ಮನೆಯೊಳಗೆ ಮಸಾಲೆ. ಸರ್ ಅಂದ್ರೆ ಈರುಳ್ಳಿ.
ಹಾ, ಈರುಳ್ಳಿ.
ಈರುಳ್ಳಿ, ಮೆಣಸು ಇದು.
ಹಾ ಹಾ
ಇದೆಲ್ಲ ಇಲ್ಲಿ ಮನೆಯಲ್ಲೇ ಮಾಡೋದು. ಮಸಾಲೆ ಪುಡಿ ಎಲ್ಲ ಮನೆಯಲ್ಲೇ.
ಹಾ, ಮಸಾಲೆ ಪುಡಿ ಎಲ್ಲ ಮನೆಯೊಳಗ. ಯಾಕಂದ್ರೆ ಈಗ ಜಾಸ್ತಿ ಕಲರ್ ಮಿಕ್ಸ್ ಮಾಡೋದು ಮಾಡ್ತಾರಲ್ಲ.
ಅವೆಲ್ಲ ಇಲ್ಲ, ಅವೆಲ್ಲ.
ಕಲರ್ ಮಿಕ್ಸ್ ಮಾಡಿ ಮತ್ತ ಅದರಿಂದ ಫುಡ್ ಪಾಯ್ಸನ್ ಅದು ಆಗ್ತಿರ್ತೈತಿ.
ನ್ಯಾಚುರಲ್.
ನ್ಯಾಚುರಲ್ ಆಗಿ ಮಾಡ್ತೀವಿ.
ಯಾಕಂದ್ರೆ ನಾವು 2000 ಇಸ್ವಿನಿಂದ ನಾವು ಮಾಡ್ತಾ ಇರೋದು.
ಹಾ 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 ಹಾ
ಸ್ವಲ್ಪ ಮಧ್ಯದಲ್ಲಿ ಬಿಟ್ಟಿದ್ದೆ. ಇಲ್ಲಿ ಚಿಕ್ಕೇರಿ ಸ್ಟಾರ್ಟಿಂಗ್ ಮಾಡಿದ್ದೆ ನಾನು ಫಸ್ಟ್.
ಹಾ, ಎಗ್ ರೈಸ್ ಅಂಗಡಿ.
2000 ಇಸ್ವಿ.
2000 ಇಸ್ವಿಯಾಗ
ನೋಡ್ರಿ, 2000 ಇಸ್ವಿದಾಗ ಇವರು ಎಗ್ ರೈಸ್ ಅಂಗಡಿ ಸ್ಟಾರ್ಟ್ ಮಾಡಿದ್ರಂತ. ಸೊ ಇವ್ರಿಗೆ ಅನುಭವ ಇರ್ತೈತಿ ಹೆಂಗ ಅದನ್ನ ತಯಾರಿಸ್ಬೇಕು. ಎಗ್ ರೈಸ್ ಮಸಾಲ ಆಯ್ತು, ಎಗ್ ರೈಸ್ ಮಾಡೋದಾಯ್ತು.
ಇದು ಹಾವೇರಿ ಡಿಸ್ಟಿಕ್.
ಹಾವೇರಿ ಡಿಸ್ಟ್ರಿಕ್ಟ್.
ಹಿರೇಕೆರೂರು ತಾಲೂಕು, ಚಿಕ್ಕೇರೂರು.
ಹಾ ಹಾ ಮೇನ್ ರೋಡಿಗೆ.
ಹಾ, ಹಿರೇಕೆರೂರು.
ಹಾ, main road.
Mallenahalli cross. Mallenahalli cross, Hirekerur.
ಹಾ, Hirekerur.
Ravi egg rice centre.
ಹಾ, egg rice.
Ravi egg rice centre.
Ravi egg rice centre. So ಬನ್ನಿ ಫ್ರೆಂಡ್ಸ್, ಒಂದ್ಸರಿ ಬಂದು ಇಲ್ಲಿ ವಿಸಿಟ್ ಮಾಡಿ ಹೋಗಿ. ನಾವು ಅವಾಗ ಇವಾಗ ಬರ್ತಿರ್ತೇವಿ, ಸಖತ್ತಾಗಿರ್ತೈತಿ ಟೇಸ್ಟು. ನಾನು ಕೂಡ ಈಗ ಟೇಸ್ಟ್ ನೋಡಿ ನಿಮ್ಗೆ ಹೇಳ್ತೀನಿ ಹೆಂಗೈತೆ ಅಂತ ಹೇಳಿ. ಸೊ ಇಲ್ಲಿ ಎಗ್ ರೈಸ್ ಅಂದ್ರೆ ನನಗೂ ಭಾಳ ಇಷ್ಟ. ನಮ್ಮ ಫ್ಯಾಮಿಲಿ ಎಲ್ಲ ಅವಾಗ ಇವಾಗ ಬರ್ತಿರ್ತೇವಿ. ನೋಡಿ ಇಲ್ಲಿ ಎಷ್ಟು ಕಸ್ಟಮರ್ಸ್ ಎಲ್ಲ ಅದಾರ, ಅವ್ರಿಗೆ ಕೊಡಾಕ್ ಸಹಿತ ಇದಾಗ್ತಾ ಇಲ್ಲ.
ಹೊರಗಡೆ ನೋಡಿದ್ರಲ್ಲ ನೀವು ಎಷ್ಟು ಜನ ಕಸ್ಟಮರ್ ಅದಾರ ಅಂತೇಳಿ. ಸೊ ಅದಕ್ಕೆ ಸಿಕ್ಕಾಪಟ್ಟೆ ಫಾಸ್ಟಾಗಿ ಮಾಡ್ತಾರ. ಫಾಸ್ಟಾಗಿ ಮಾಡಿದ್ರು ತುಂಬ ಟೇಸ್ಟಿಯಾಗಿರ್ತೈತಿ. ಹಂಗ ಇದ್ರ ಜೊತೆ ಎಗ್ ಬುರ್ಜಿನೂ ಮಾಡಿ ಕೊಡ್ತಾರೆ ಎಕ್ಸ್ಟ್ರಾ. ನನಗಂತೂ ಸಿಕ್ಕಾಪಟ್ಟಿ ಇಷ್ಟ ಆಯ್ತು ನೋಡ್ರಿ ಇಲ್ಲಿ ಎಗ್ ರೈಸ್ ಟೇಸ್ಟ್ ಆಯ್ತು, ಮತ್ತೆ ಕ್ಲೀನೆಸ್ ಆಯ್ತು. ಸೊ ನೀವು ಹಿರೇಕೆರೂರು ಹತ್ರ ಹೋಗಿದ್ರ, ಇಲ್ಲಪ್ಪ ಹಾವೇರಿ ಹತ್ರ ಹೋಗಿದ್ರ ಒಂದ್ಸರಿ ರವಿ ಎಗ್ ರೈಸ್ ಸೆಂಟರ್ಗೆ ವಿಸಿಟ್ ಕೊಟ್ಟು ಬರ್ರಿ. ಹಂಗ ಟೇಸ್ಟ್ ನೋಡಿ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ ಹೆಂಗಿರ್ತೈತಿ ಎಗ್ ರೈಸ್ ಅಲ್ಲಿ ಅಂತ ಹೇಳಿ. ನಿಮಗೂ ಎಲ್ಲಾರ್ಗು ಬಾಯಾಗ ನೀರ್ ಬರಾತಿರ್ಬೇಕಲ್ರಿ ಎಗ್ ರೈಸ್ ನೋಡಿ. ಹೌದೌದು, ಬಂದ ಬರ್ತೈತಿ, ಯಾಕೆ ಬರಂಗಿಲ್ಲ. ಸೊ ಮತ್ತೆ ತಡ ಯಾಕ, ಬರ್ರಿ. ಹಿರೇಕೆರೆ ಹತ್ರ ಇದ್ರೆ, ಇಲ್ಲಪ್ಪ ಅಂದ್ರೆ ಚಿಕ್ಕೇರಿ ಊರ ಹತ್ರ ಇದ್ರೆ, ಇಲ್ಲ ಹಾವೇರಿ ಮ್ಯಾಲೆ ಏನ್ರ ಹೊಂಟಿದ್ರೆ, ಸೊ ಬಂದು ಒಂದ್ಸರಿ ಇಲ್ಲಿ ಎಗ್ ರೈಸ್ ಟೇಸ್ಟ್ ಮಾಡಿ ನೋಡಿ. ಪದೇ ಪದೇ ನೀವೇ ಬಂದು ಹೋಗ್ತೀರಿ ಇಲ್ಲಿ, ಅಷ್ಟು ಚೆನ್ನಾಗಿ ಎಗ್ ರೈಸ್ ಮಾಡ್ತಾರ. ಓಕೆ, ಈಗ ನಾವು ಕಸ್ಟಮರ್ ಅಭಿಪ್ರಾಯನೂ ಕೇಳೋಣ, ಇಲ್ಲಿ ಟೇಸ್ಟ್ ಹೆಂಗಿರ್ತೈತಿ ಮತ್ತು ಅವ್ರು ಎಷ್ಟು ವರ್ಷ ಆಯ್ತು ಇಲ್ಲಿ ಬರಾಕತ್ತಂತ ಹೇಳಿ.
ನೋಡಿ, ಈ ಎಗ್ ರೈಸು ಯಾವುದೇ ಕಲರ್ ಹಾಕಿಲ್ಲ, ಏನಿಲ್ಲ, ಆದ್ರೂ ಕಲರ್ ಎಷ್ಟು ಚೆನ್ನಾಗಿ ಕಾಣತೈತೆ ಅಂದ್ರೆ, ಸೊ ನ್ಯಾಚುರಲ್ ಆಗಿ ಅವರು ಚಿಲ್ಲಿ ಪೌಡರ್ ಆಯ್ತು, ಅದನ್ನೆಲ್ಲ ಹಾಕಿ, ನೋಡಿ ಎಗ್ ರೈಸ್ ಎಷ್ಟು ಚೆನ್ನಾಗಿ ಕಲರ್ ಕಾಣಿಸತೈತೆ ಅಂತ ಹೇಳಿ. ನಾನು ಅಲ್ಲೇ ಕುಂತಿದ್ದೆ, ಒಂದೀಟು ಅವ್ರು ಕಲರ್ ಅದು ಆಯ್ತು ಮಿಕ್ಸ್ ಮಾಡಿಲ್ಲ ಫ್ರೆಂಡ್ಸ್. ಆದ್ರೂ ಎಗ್ ರೈಸ್ ಮಾತ್ರ ಸಖತ್ತಾಗಿ ಕಾಣತಿತ್ತು. ಎಗ್ ರೈಸ್ ನೋಡಿದ್ರೆ ತಿನ್ಬೇಕಂತ ಅನ್ಸಾತೈತಿ. ಇಲ್ಲಿ ನೋಡ್ರಿ, ಎಗ್ ಎಲ್ಲ ಬಾಯ್ಲ್ ಮಾಡ್ತಾರೆ, ಯಾಕಂದ್ರೆ ಎಗ್ ಬುರ್ಜಿ ಮಾಡಿ ಕೊಡ್ತಾರ. ಸೊ ಅದು ತುಂಬಾನೇ ಟೇಸ್ಟಿ ಆಗಿರ್ತೈತಿ, ಯಾವುದೇ ಜಾಸ್ತಿ ಮಸಾಲ ಆ್ಯಡ್ ಮಾಡಂಗಿಲ್ಲ. ಮತ್ತೆ ಇಲ್ಲಿ ಅದಾರಲ್ಲ, ಅವರು ಕೂಡ ಅವ್ರ ಹೋಟೆಲ್ ಒಳಗೆ ವರ್ಕ್ ಮಾಡ್ತಾರ, ಇವರೊಬ್ಬರೇ ವರ್ಕ್ ಮಾಡೋದಿಲ್ಲಿ. ಎಲ್ಲ ಅವ್ರ ಮನೆಯವರು ಎಲ್ಲರೂ ಸೇರಿ ಈ ಹೋಟೆಲ್ ಅನ್ನ ನಡೆಸ್ತಾರ. ಸೊ ಜಾಸ್ತಿ ವರ್ಕರ್ಸ್ ಇಟ್ಕೊಂಡಿಲ್ಲ.
ಯೂಟ್ಯೂಬ್ನವ್ರು ನೀವು?
ಹಾ ರೀ, ಯೂಟ್ಯೂಬ್. ಹೆಂಗಾಗೈತ್ರಿ ಎಗ್ ರೈಸ್? ಡೈಲಿ ಬರ್ತೀರಿ?
ನಾವು ಆಳಿಗೆ ಅಂದ್ರೆ ಆಳಿಗೆ ಕಟ್ಕೊಂಡು ಹೋಗ್ತೀವಿ.
ಹಾ ರೀ. ಹಾ, ಡೈಲಿ ಚೆನ್ನಾಗಿ ಮಾಡ್ತಾರೆ ಎಗ್ ರೈಸ್.
ಏ, ಆ ತಿಂಡಿ ತಿನ್ನೋದ್ಕಿಂತ ಅದು ತಿಂಡಿ.
ಹಾ.
ಈ ತಿಂಡಿ ಹೆಂಗೆ ತಿಂದ್ರು 50 ರೂಪಾಯಿ ಆಗೇ ಆಗ್ತದೆ.
ಹೌದ್ ಹೌದ್ರಿ, ಇದಾದ್ರೆ ಹೊಟ್ಟಿ ತುಂಬತೈತಲ್ಲ.
ಒಂದೇ ಸಿಂಗಲ್.
ಏ, ಹೆಂಗಿತ್ತು ಕಕ್ಕ?
Vidya suneel Vlog, Suneel Vlog. ನೋಡಿ ಫ್ರೆಂಡ್ಸ್, ಕಸ್ಟಮರ್ ಎಷ್ಟಿದಾರ ಅಂತ ಹೇಳಿ. ಯಾಕಂದ್ರೆ ಇಷ್ಟು ಕಸ್ಟಮರ್ ಇರೋಕ್ ಕಾರಣ ಅಲ್ಲಿ ಟೇಸ್ಟ್ ತುಂಬಾನೇ ಚೆನ್ನಾಗೈತಿ. ಸೊ ಅದಕ್ಕೆ ಇಷ್ಟು ಕಸ್ಟಮರ್ ಬರ್ತಾರ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ಆ ಊರಿನ ಜನ ತುಂಬಾನೇ ಒಳ್ಳೆಯವರು. ಯಾಕಂದ್ರೆ ನಾನು ಯೂಟ್ಯೂಬರ್ ಅಂದ ತಕ್ಷಣ ನನಗೆ ಅವರು ಸಪೋರ್ಟ್ ಮಾಡಿದ್ರು. ಯಾವ ರೀತಿ ಅಂತಂದ್ರೆ ಕೆಲವೊಬ್ರು ನಾಚ್ಕೋತಿದ್ರು ಪಾಪ, ಹಂಗೆ ಕೆಲವೊಬ್ರು ಹೇಳಿದ್ರು ಹೋಟೆಲ್ ಬಗ್ಗೆ ಏನೇನು ಅಂತ ಹೇಳಿ, ಎಷ್ಟು ವರ್ಷ ಆಯ್ತು ಬರಾಕತ್ತಿದ್ದು ಅಂತೆಲ್ಲ. ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರ ಅವ್ರಿಗೆ ತುಂಬಾನೇ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಸಾರಿನೂ ಕೇಳ್ತೀನಿ, ಯಾಕಂದ್ರೆ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಸೊ ಅದಕ್ಕೆ ಎಲ್ಲರಿಗೂ ಸಾರಿ. ಟೇಸ್ಟ್ ಹೆಂಗಿರ್ತೈತಿ? ನೀವು ಯಾವಾಗಿಂದ ಬರ್ತೀರಿ?
ಕೂತಾಡ್ರಿ ಕೂತಾಡ್ರಿ ಕೂತಾಡ್ರಿ, ಹೇಳ್ತಾರ. ಹೇಳ, ನಿನ್ ಕೇಳ್ತಾರ.
ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ನಾಚ್ಕೋತಾರ ಅವರು. ನೀವು ಜಾಸ್ತಿ ಏನ್ ಬೇಡ.
ಮಾತಾಡು, ಮಾತಾಡು.
ಇಲ್ಲಿ ಯಾವಾಗಿಂದ ಬರಾತ್ತೀರಿ?
ಅಕ್ಕ.
ಹಾ? ಅವ್ರು ಹೇಳೋದಿಲ್ಲ. ಏ, ಹೇಳ್ರಿ, ಇಲ್ಲಿದ ಟೇಸ್ಟ್ ಹೆಂಗೈತಿ ಅಂತ ಹೇಳಿ. ಚೆನ್ನಾಗಿ ಕೊಡ್ತಾರ. ಎಷ್ಟು ವರ್ಷ ಆಯ್ತು ನೀವು ಬರಾಕತ್ತಿ ಇಲ್ಲಿ? 3-4 ವರ್ಷ ಆಯ್ತು. ಅಂದ್ರೆ ಡೈಲಿ ಡೈಲಿ ಬರ್ತೀರಿ ಹೆಂಗ? ಯಾವಾಗ? ಯಾವಾಗ?
ರೈಸ್ ಜಾಸ್ತಿ ಕೊಡ್ತಾರೆ, ಒಳ್ಳೆ ಟೇಸ್ಟ್.
ಹಾ, ಟೇಸ್ಟ್ ಎಲ್ಲ ಚೆನ್ನಾಗಿ ಬರ್ತೈತಿ. ಕಲರ್ ಗಿಲರ್ ಏನು ಹಂಗೆಲ್ಲ ಮಿಕ್ಸ್ ಮಾಡಲ್ಲ, ನ್ಯಾಚುರಲ್ ಆಗಿ ಇದು ಮಾಡ್ತಾರೆ. ಹಾ.
ಹೇಳಿ ಒಂದ್ 2 ನಿಮಿಷ 3 ನಿಮಿಷಕ್ಕೆ ರೆಡಿ ಮಾಡ್ತಾರೆ.
ರೆಡಿ ಮಾಡ್ಕೊಡ್ತಾರೆ. ಎಲ್ಲ ಕ್ಲೀನ್ ಇದು ಮಾಡ್ತಾರಲ್ಲ, ಮೇಂಟೈನ್. ಸಾರಿ, ಇನ್ಸ್ಟಾಗ್ರಾಮ್ ಅಲ್ರಿ, ಯೂಟ್ಯೂಬ್ ರೀ.
ಯಾವ?
ಹೇಳ್ರಿ ಮತ್ತ.
ಚೆನ್ನಾಗಿರ್ತೈತೆ. ಆನಟ್ಟಿಂದ ಬರ್ತೀವಿ ನಾವು ತಿನ್ನಕ್ಕೆ.
ಹೌದಾ? ಆನಟ್ಟಿಂದ ಹಾ ಹಾ
ಬರ್ತೀವಿ ಡಿಸೈನ್ ವರ್ಕಿಗೆ. ಬಾಳ ಅಂದ್ರೆ ಇಲ್ಲೇ ಬರೋದು ತಿನ್ನಕ್ಕೆ.
ಹಾ ಹಾ
ಚೆನ್ನಾಗಿ ಟೇಸ್ಟ್ ಇರ್ತೈತಿ, ಮತ್ತೆ ಏನು
ಕ್ವಾಂಟಿಟಿ ಜಾಸ್ತಿ ಕೊಡ್ತಾರ.
ಚೆನ್ನಾಗಿರ್ತೈತಿ.
ಹಾ.
ಆಮೇಲೆ ಸ್ಪೆಷಲ್ ಇರ್ತೈತಿ, ನಾವ್ ಹೇಳ್ದಂಗ್ ಮಾಡ್ಕೊಡ್ತಾರೆ.
ಸ್ಪೆಷಲ್.
ಏನು ಇಲ್ಲ ಪ್ರಾಬ್ಲಮ್.
ಹಾ ಹಾ
ಹೇಳ್ದಂಗೆ ಪ್ರೈಸ್ ಕರೆಕ್ಟಾಗಿ ಕೇಳ್ತೀವಿ.
ಹಾ, ಅಂದ್ರೆ ಎಷ್ಟ್ ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ?
ಟೈಮಿಂಗ್ಸ್ ಗೊತ್ತಿಲ್ಲ, ನಾವು 2 ಗಂಟೆಗೆ ಕರೆಕ್ಟ್.
ಮಧ್ಯಾಹ್ನ ಬರ್ತೀನಿ ಊಟಕ್ಕೆ.
ಇಲ್ಲೇ ಬರ್ತೀವಿ.
ಹಾ.
ಇಲ್ಲಿಂದ ಆನಟ್ಟಿಯಿಂದ ಕೆಲ್ಸಕ್ಕೆ ಬರ್ತೀವಿ ಡಿಸೈನ್ ವರ್ಕಿಗೆ.
ಹಾ ಹಾ
ಬಂದು ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತೀವಿ.
ಹಾ.
ಬೇರೆ ಕಡೆ
ಮತ್ತೆ ನೈಟ್ ಏನ್ರ ಊಟಕ್ಕೆ ಬರ್ತೀರಾ?
ಇರ್ತೈತಿ.
ಹಾ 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 ಹಾ
ನೈಟು ಬರ್ತೀವಿ, 9 ಗಂಟೆ ಮಟ್ಟ ಓಪನ್ ಇರ್ತೈತಿ.
ಹಾ, ಡೈಲಿ ಮಾರ್ನಿಂಗ್ 12 ಓ ಕ್ಲಾಕ್ ಇಂದ 10:30 ಮಟ್ಟ ಓಪನ್ ಇರ್ತೈತಿ. ಓಕೆ. ಟೇಸ್ಟಿಂಗ್ ಪೌಡರ್ ಅದು ಹಾಕಲ್ವಾ?
ಕಲರ್ ಗಿಲರ್ ಏನು ಹಾಕಲ್ಲ, ಜಾಸ್ತಿ ಟೇಸ್ಟಿಂಗ್ ಪೌಡರ್ ಏನು ಹಾಕಲ್ಲ.
ಹಾ.
ಹೆಲ್ದಿ ಆಗಿರುತ್ತೆ ತಿನ್ನಕ್ಕೆ, ರೈಸ್ ಚೆನ್ನಾಗಿರುತ್ತೆ.
ಹಾ ಹಾ
ಅವೆಲ್ಲ
ಹಾ.
ಬೇರೆ ಕಡೆ ಹೋದಾಗೆಲ್ಲ ಸ್ವಲ್ಪ ಅದು ಇದು ಆಗ್ತದೆ.
ಹೌದೌದು.
ಆಯಿಲ್ ಗೀಲ್ ಜಾಸ್ತಿ ಇರ್ತದೆ.
ಹಾ, ಆಯಿಲ್ ಜಾಸ್ತಿ ಇರ್ತೈತಿ, ಮತ್ತೆ ಕಲರ್ ಹಾಕ್ತಾರ.
ಓವರ್ ಆಗಿರ್ತೈತಿ.
ಹಾ, ಓವರ್ ಆಗಿರ್ತೈತಿ. ಹಾ.
ಅದು ತಿನ್ನಕ್ ಸರಿ ಆಗಲ್ಲ.
ಹಾ, ಹೌದೌದು.
ಒಂಥರ ಹೊಟ್ಟೆ ನೋವು ಅದು.
Okay, thank you. ಬರ್ರಿ, ಒಳಗ್ ಬರ್ರಿ, ಒಳಗ್ ಬರ್ರಿ. ಬಾಯ್ ಬಾಯ್.
ಸುನಿಲ, ಸುನಿಲ್ ಬಾಯ್.
ಹಿಂಗ್ ತೆಗಿಬೇಕು ಜನ ಎಲ್ಲ.
ಹಾ, ಅದು ಜನದ ಭಾಳ ತೆಗ್ದೇನ ಆಗಳಿ.
Very good.
ಎಷ್ಟು ವರ್ಷ ಆಯ್ತ್ರಿ ನೀವು ಕೆಲ್ಸಕ್ಕೆ ಬಂದು?
2 ವರ್ಷ ಆಯ್ತು.
2 ವರ್ಷ ಆಯ್ತ್ರಿ. ಇಲ್ಲಿ ಟೇಸ್ಟ್ ಎಲ್ಲ ನಿಮಗ, ನೀವ್ ಹೆಂಗ್ ಇದು ಮಾಡ್ತೀರಿ?
ಚೆನ್ನಾಗೆಲ್ಲ ಹೇಳ್ತಾರೆ ಜನ.
ಚೆನ್ನಾಗೆಲ್ಲ ಹೇಳ್ತಾರೆ. ಕಸ್ಟಮರ್ಸ್ ಎಲ್ಲ ಚಲೋ ಇದು ಬರ್ತಾರ? ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ಜನರ ಅಭಿಪ್ರಾಯ ಎಷ್ಟು ಚೆನ್ನಾಗಿ ಹೇಳಿದ್ರ ಅಂತೇಳಿ. ಹಾಗೆ ಇಷ್ಟು ಜನನ ಹಚ್ಕೋದು ಸಾಮಾನ್ಯ ಮಾತಲ್ಲ. ಯಾಕಂದ್ರ ನಾವು ಯಾವುದೇ ಕೆಲಸ ಮಾಡ್ಲಿ ನಿಷ್ಠೆಯಿಂದ ಮಾಡಿದ್ರ ಅದಕ್ಕ ಪ್ರತಿಫಲ ಸಿಕ್ಕೇ ಸಿಗ್ತದೆ ಅನ್ನಕ ಇವರೇ ಕಾರಣ, ಈ ಹೋಟೆಲ್ ಮಾಲೀಕರ ಕಾರಣ. ಅಂದ್ರೆ ಇವರು ಈ ಹೋಟೆಲ್ ನಡ್ಸಾಕತ್ತಿ ಭಾಳ ವರ್ಷ ಆಯ್ತು. ಅಂದ್ರೆ ಈ ಹೋಟೆಲ್ನವರು ಅಷ್ಟು ಶ್ರದ್ಧೆಯಿಂದ ನಿಷ್ಠೆಯಿಂದ ನಡ್ಸ್ಕೊಂಡು ಹೊಂಟಾರ. ಮತ್ತೆ ಬಂದ ಜನರ ಜೊತೆನೂ ಸರಿಯಾಗಿ ಮಾತಾಡಿ ಅವ್ರ ಜೊತೆ ಯಾವ ರೀತಿ ಬೇಕು ಆ ರೀತಿ ಎಗ್ ರೈಸ್ ಆಯ್ತು, ಮತ್ತೆ ಕಡಿಮೆ ಪ್ರೈಸ್ ಒಳಗೆ ಮಾಡಿಕೊಡ್ತಾರ. ಓಕೆ ಫ್ರೆಂಡ್ಸ್, ನಾನೀಗ ಟೇಸ್ಟ್ ನೋಡಿ ಹೇಳ್ತೇನೆ ನಿಮಗೆ ಹೆಂಗಾಗೈತೆ ಅಂತೇಳಿ ಎಗ್ ರೈಸ್. ಅದ್ರ ಜೊತೆ ಬಾಯ್ಲ್ಡ್ ಎಗ್ ಕೂಡ ಇಟ್ಟಾರ.
ವಾಟ್ಸಪ್.
ನೋಡಿ ಫ್ರೆಂಡ್ಸ್, ಬಾಯ್ಲ್ಡ್ ಎಗ್ಗಿಗೂ ಅವರೆಲ್ಲ ಮಸಾಲೆ ಎಲ್ಲ ಹಾಕಿರ್ತಾರ, ಉಪ್ಪು ಖಾರ ಆಯ್ತು. ನಾನೀಗ ಫಸ್ಟ್ಗೆ ಬಾಯ್ಲ್ಡ್ ಎಗ್ ತಿಂದು ಹೇಳ್ತೀನಿ ಹೆಂಗಾಗೈತೆ ಅಂತೇಳಿ ನಿಮಗೆ.
ವಾವ್, ತುಂಬ ಟೇಸ್ಟಿ ಆಗೈತಿ ಫ್ರೆಂಡ್ಸ್. ಬಾಯ್ಲ್ಡ್ ಎಗ್ ಎಷ್ಟು ಟೇಸ್ಟಿ ಆಗೈತಿ. ಇನ್ನು ಎಗ್ ರೈಸ್ ಟೇಸ್ಟ್ ಮಾಡಿ ನೋಡ್ತೇನೆ. ಸಿಕ್ಕಾಪಟ್ಟೆ ಬಿಸಿ ಐತಿ ಫ್ರೆಂಡ್ಸ್, ಅದಕ್ಕೆ ಬಾಯಿ ಸುಟ್ಬಿಡುತ್ತೆ ನೋಡ್ರಿ. ವಾವ್, ಎಗ್ ರೈಸ್ನು ತುಂಬ ಟೇಸ್ಟಿ ಆಗೈತಿ ಫ್ರೆಂಡ್ಸ್, ಹೇಳಕ್ ಮಾತಾ ಇಲ್ಲ. ಜಾಸ್ತಿ ಆಯಿಲ್ ಇಲ್ಲ. ನಮ್ಗೆ ಯಾವ ರೀತಿಯ ಸ್ಪೈಸಿ ಬೇಕಂದ್ರೆ ಸ್ಪೈಸಿ, ಇಲ್ಲಪ್ಪ ಅಂತಂದ್ರೆ ಸ್ಪೈಸಿ ಬೇಕಂದ್ರೆ ಮಾಡಿಕೊಡ್ತಾರ. ಸ್ಪೆಷಲ್ ಎಗ್ ರೈಸ್ನು ಮಾಡಿಕೊಡ್ತಾರ, ಎಗ್ ಎಲ್ಲ ಜಾಸ್ತಿ ಹಾಕಿ. ಇದ್ರ ತಡ ಯಾಕೆ ಫ್ರೆಂಡ್ಸ್, ಬನ್ನಿ ನೀವು ಒಂದ್ಸರಿ ಇಲ್ಲಿ ವಿಸಿಟ್ ಕೊಟ್ಟು ಎಗ್ ರೈಸ್ ಟೇಸ್ಟ್ ನೋಡಿ. Okay, bye, see you next video.